ಹಾಯ್ ಫ್ರೆಂಡ್ಸ್, PAN card ಸಲುವಾಗಿ ಸರ್ಕಾರದಿಂದ ಹೊಸ ಆದೇಶವೊಂದು ಬಂದಿದೆ. ಹಾಗಾದರೆ ಆ ಆದೇಶ ಏನು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ನಿಮ್ಮ ಬಳಿ Aadhaar card, ration card, voter ID ಇತ್ಯಾದಿ, ಅದರಲ್ಲೂ ಮುಖ್ಯವಾಗಿ ಪಾನ್ ಕಾರ್ಡ್ ಕೂಡ ಅಗತ್ಯವಾಗಿ ಬೇಕೇ ಬೇಕು. ಹೌದು, ಹಣದ ವಹಿವಾಟಿಗೆ ಇಂದು ಪಾನ್ ಕಾರ್ಡ್ ಬಹಳನೇ ಮುಖ್ಯ ಅಂತಲೇ ಹೇಳಬಹುದು. ಆದರೆ ಸರ್ಕಾರದ ಸೂಚನೆ ಮೇರೆಗೆ ಆಧಾರ್ ಲಿಂಕ್ ಆಗಿದ್ದರೂ ಸಹ ನೀವು ಒಮ್ಮೆ ಈ ಒಂದು ಕೆಲಸ ಮಾಡಲೇಬೇಕು. ಏಕೆಂದರೆ ನಿಮ್ಮ ಪಾನ್ ಕಾರ್ಡ್ ಸುರಕ್ಷಿತವಾಗಿ ಇದೆಯಾ ಇಲ್ಲ ಎಂಬುದು ತಿಳಿದುಕೊಳ್ಳಲು ನೀವು ಈ ಒಂದು ಕೆಲಸ ಮಾಡಲೇಬೇಕು. ಹೌದು, ಈ ಒಂದು ಪಾನ್ ಕಾರ್ಡ್ ಆದಾಯ ತೆರಿಗೆ ಇಲಾಖೆಯು ನೀಡಲಿದ್ದು ತೆರಿಗೆ ಉದ್ದೇಶಗಳಿಗಾಗಿ ಬಳಕೆ ಮಾಡಲಾಗುತ್ತಿತ್ತು. ಅದೇ ರೀತಿ ನಿಮ್ಮ ಪಾನ್ ಕಾರ್ಡ್ ಸಕ್ರಿಯವಾಗಿ ಇದೆಯೇ ಅಥವಾ ನಿಷ್ಕ್ರಿಯವಾಗಿದೆ ಎಂದು ತಿಳಿಯಲು ಸಹ ಬಹಳ ಮುಖ್ಯವಾಗುತ್ತದೆ. ಇಂದು ಬ್ಯಾಂಕ್ ಖಾತೆ ತೆರೆಯಲು, ಆದಾಯ ತೆರಿಗೆ ಸಲ್ಲಿಸಲು, ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಪಡೆಯಲು, ವಿವಿಧ ಹಣಕಾಸಿನ ಉದ್ದೇಶಗಳಿಗಾಗಿ ಪಾನ್ ಕಾರ್ಡ್ ಬಹಳ ಮುಖ್ಯವಾಗಿ ಇರಲಿದೆ. ಇಂದು ನಿಮ್ಮ ಪಾನ್ ಕಾರ್ಡನ್ನು ದುರ್ಬಳಕೆ ಮಾಡುವವರು ಕೂಡ ತುಂಬ ಜನ ಇದ್ದಾರೆ. ಹಾಗಾಗಿ ನಿಮ್ಮ ಪಾನ್ ಕಾರ್ಡನ್ನು ಸಕ್ರಿಯವಾಗಿರಿಸಿಕೊಳ್ಳಲು ಎಂದಾದರೆ ನೀವು ಇದೊಂದು ಚೆಕ್ ಮಾಡಲೇಬೇಕು. ಹೌದು, ಹೇಗೆ ಚೆಕ್ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ಹೇಳ್ತೀವಿ. ಮೊದಲಿಗೆ ನೀವು ಆದಾಯ ತೆರಿಗೆ ಪೋರ್ಟಲ್ನ ಆದಾಯ ತೆರಿಗೆ ಇ ಫೈಲಿಂಗ್ ವೆಬ್ಸೈಟನ್ನು ವೆರಿಫೈ ಮಾಡಿ, ಪ್ಯಾನ್ ಸ್ಟೇಟಸ್ ಅದರ ಮೇಲೆ ಟ್ಯಾಪ್ ಮಾಡಿ, ಬಳಿಕ ಪಾನ್ ಕಾರ್ಡ್ ಸಂಖ್ಯೆ, ಹುಟ್ಟಿದ ದಿನಾಂಕ, ಪೂರ್ಣ ಹೆಸರು ಮತ್ತು ಮೊಬೈಲ್ ಸಂಖ್ಯೆಯನ್ನು ಅಲ್ಲಿ ಹಾಕಿ. ಅಲ್ಲಿ ಕೇಳಲಾದ ಎಲ್ಲ ವಿವರಗಳನ್ನು ನಮೂದಿಸಿ ನಂತರ ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಕೂಡ ಬರಲಿದೆ. ಬಳಿಕ OTPಯನ್ನು ನಮೂದಿಸಿ ಸಕ್ರಿಯವಾಗಿದೆಯೇ ಎಂದು ನೋಡಿಕೊಳ್ಳಿ. ಇದು ನಿಮ್ಮ ಪಾನ್ ಕಾರ್ಡನ್ನು ಯಾರಾದರೂ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ನೋಡಲು ನೀವು ಸಿಬಿಲ್ ಸ್ಕೋರ್ ಕೂಡ ಪರಿಶೀಲನೆ ಮಾಡಬಹುದು. ಒಂದು ವೇಳೆ ಈ ಬಗ್ಗೆ ದೂರು ಇದ್ದಲ್ಲಿ TIN NSDL ಅಧಿಕೃತ ಪೋರ್ಟಲ್ಗೆ ಭೇಟಿ ನೀಡಿ ಗ್ರಾಹಕರ ಸೇವೆಯಲ್ಲಿ ಡ್ರಾಪ್ ಡೌನ್ ಪಟ್ಟಿಯಲ್ಲಿ ದೂರು ಆಯ್ಕೆಗಳನ್ನು ಸಲ್ಲಿಸಿ ದೂರಿನ ಸಂಪೂರ್ಣ ವಿವರಗಳನ್ನು ನಮೂದಿಸಿ ಮತ್ತು ಕ್ಯಾಪ್ಚಾ ಕೋಡನ್ನು ಕೂಡ ನಮೂದಿಸಿ ದೂರನ್ನು ಸಲ್ಲಿಸಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಒಂದು ಪಾನ್ ಕಾರ್ಡನ್ನು ಯಾರೂ ದುರುಪಯೋಗಪಡಿಸಿಕೊಳ್ಳುತ್ತಿಲ್ಲ ಎಂದರೆ ನೀವು ಇಷ್ಟನ್ನು ಚೆಕ್ ಮಾಡಿ ಸುಮ್ಮನಿರಬಹುದು. ಸೊ ಒಮ್ಮೆ ನೀವು ಪಾನ್ ಕಾರ್ಡನ್ನು ಪರಿಶೀಲಿಸುವುದು ತುಂಬಾ ಉತ್ತಮವಾಗಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.